ಹಳ್ಳಕೊಳ್ಳಗಳಿಂದ ತುಂಬಿರುವ ಬೈಪಾಸ್ ಬ್ರಿಡ್ಜ್ ಬಳಿಯ ರಸ್ತೆಯ ಬಗ್ಗೆ ಅಧಿಕಾರಿಗಳೇ ಗಮನಿಸಿ ಸಾರ್ವಜನಿಕರ ಪ್ರಾಣ ಉಳಿಸಿ. ಮಳೆ ನೀರು ಹಾಗೂ ಹಳ್ಳಗಳಿಂದ ತುಂಬಿರುವ ಕೋಲಾರ ನಗರದ ಬೈಪಾಸ್ ಬ್ರಿಡ್ಜ್ ಬಳಿಯ ಸಾಗರ್ ಹೋಟೆಲ್ ಮತ್ತು ಎಕ್ಸೈಡ್ ಸ್ಪೇರ್ ಪಾರ್ಟ್ಸ್ ಅಂಗಡಿ ಮುಂದಿನ ರಸ್ತೆಯಲ್ಲಿ ಸಂಚರಿಸುವ ವಾಹನ ಚಾಲಕರು ಕೈಕಾಲು ಮುರಿದುಕೊಂಡು ತಮ್ಮ ಜೀವನವನ್ನ ಕೈಯಲ್ಲಿ ಹಿಡಿದು ಓಡಾಡಬೇಕಾದ ಪರಿಸ್ಥಿತಿ ಏರ್ಪಟ್ಟಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸಬೇಕೆಂದು ಸಾರ್ವಜನಿಕರು, ಸ್ಥಳೀಯ ವ್ಯಾಪಾರಸ್ಥರು ಹಾಗೂ ವಾಹನ ಚಾಲಕರು ಆಗ್ರಹಿಸಿದ್ದಾರೆ. ಸ್ಥಳೀಯರು ಹಾಗೂ ವಾಹನ ಚಾಲಕರು ಮತ್ತು ವ್ಯಾಪಾರಸ್ಥರು ಮಾಧ್ಯಮದವರೊಂದಿಗೆ ಮಾತನಾಡಿ, ಕಳೆದ ಮೂರು ನಾಲ್ಕು ವರ್ಷಗಳಿಂದ ಇದೇ ಸಮಸ್ಯೆ. ಮಳೆಗಾಲದಲ್ಲಿ ನೀರು ಹಳ್ಳಗಳಲ್ಲಿ ನಿಂತು ಆಳ ಗೊತ್ತಾಗುತ್ತದೆ. ದ್ವಿಚಕ್ರ ವಾಹನ ಚಾಲಕರು ಬಿದ್ದು ಕೈಕಾಲು ಮುರಿದುಕೊಂಡಿದ್ದು, ಕೆಲವು ತಿಂಗಳ ಹಿಂದೆ ಅಪಘಾತ ಆಗಿ ಒಬ್ಬರು ಮೃತಪಟ್ಟಿರುತ್ತಾರೆ. ಆದರೂ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಇತ್ತ ಗಮನ ಹರಿಸಿ ಸಮಸ್ಯೆ ಬಗೆಹರಿಸಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇತ್ತೀಚೆಗೆ ಸ್ಥಳ ಪರಿಶೀಲನೆ ಮಾಡಿರುವ ಅಧಿಕಾರಿಗಳು ಹಾಗೂ ಶಾಸಕರು ಯಾವುದೇ ಕ್ರಮ ಕೈಗೊಂಡಿಲ್ಲ. ಆದಷ್ಟು ಬೇಗ ನೀರು ಹರಿದು ಹೋಗಲು ಚರಂಡಿ ಮಾಡಿ ಮೂರು ರಸ್ತೆಗಳಲ್ಲಿ ಬಿದ್ದಿರುವ ಹಳ್ಳಗಳನ್ನು ಮುಚ್ಚಿ ಹೊಸದಾಗಿ ರಸ್ತೆ ಡಾಂಬರೀಕರಣ ಮಾಡಬೇಕೆಂದು ಸ್ಥಳೀಯರು ಒತ್ತಾಯಿಸಿದರು.
ಇದು ನಮ್ಮ ಕೋಲಾರ ಬೈಪಾಸ್. ಇದು ಬೆಂಗಳೂರು ಕಡೆಯಿಂದ ಆಚೆ ಕಡೆ ನಾ ಬಂದ್ರೆ ಕೇಳ್ತಾರೆ ಕೋಲಾರಕ್ಕೆ ಹೆಂಗ್ ಹೋಗೋದಪ್ಪ ಅಂತ. ಯಾಕಂದ್ರೆ ಕೋಲಾರ ಪರಿಸ್ಥಿತಿ ತರ ಇರೋದಿಲ್ಲಿ, ಅದಕ್ಕೆ ಗೊತ್ತಾಗಲ್ಲ ಕೋಲಾರ ಎಂಟ್ರೆನ್ಸ್ ಅಂತ ಅಂದ್ ಗೊತ್ತಾಗಲ್ಲ. ಕೆಲವ್ರು ಕೇಳ್ತಾರೆ. ಈ ರೋಡ್ ನೋಡಿದ್ರೆ ಈ ಮುನ್ಸಿಪಾಲಿಟಿ ಅವ್ರು ಏನ್ ಮಾಡಿದಾರೆ, ಮೊನ್ನೆ ಅಲ್ಲಿ ಕಾಲುವೆ ತೆಗ್ದ್ಬಿಟ್ಟು ಹಂಗೆ ಬಿಟ್ಬಿಟ್ಟು ಹೋಗಿದ್ದಾರೆ. ಬೆಟ್ಟದ ಕಡೆಯಿಂದ ನೀರ್ ಬರೋದ್ ನೀರೆಲ್ಲ ರೋಡ್ ಆಗಿ ಬರ್ತದ, ಅದಕ್ಕೂ ಗಮನಿಸಲ್ಲ ಮುನ್ಸಿಪಾಲಿಟಿ ಅವ್ರು ಯಾರುನು. ಮತ್ತೆ ನಮ್ ಪಿ ಡಬ್ಲ್ಯೂ ಡಿ ಅಧಿಕಾರಿಗಳು ಯಾರಿದ್ದಾರೆ, ಇದಕ್ಕೆ ಸಂಬಂಧಪಟ್ಟವ್ರು ಬಂದು ತಕ್ಷಣವೇ ನೋಡಿ ಈ ತರ ಇಲ್ಲಿ ಏನ್ ಪರಿಸ್ಥಿತಿ ಅಂತ, ಸುಳ್ಳೇನಿಲ್ಲ, ಇಲ್ಲಿ ಪರಿಸ್ಥಿತಿ ನೋಡ್ಬಿಟ್ಟು ತಕ್ಷಣವೇ ಇದು ಕೆಲಸ ಮಾಡ್ಕೊಡ್ಬೇಕಂತ ನಾವು ಅವ್ರ ಹತ್ರ ವಿನಂತಿ ಕೇಳ್ಕೊಳ್ತಾ ಇದ್ದೀನಿ. ಎರಡು ಮೂರ್ ಸಲ ನೋಡಿ ಈ ಕಡೆ ಅಲ್ಲ ಐತೆ, ನಾವು ಮಣ್ಣು ಹಾಕಿದೀವಿ. ಮಣ್ಣು ಹಾಕ್ಬಿಟ್ರು ಕೆಲವು ದಿವಸ ಮಣ್ಣಿರ್ತದ, ಆಮೇಲೆ ತಿರುಗಿ ಮಳೆ ಬಂದ್ರೆ ತಿರುಗಿ ಹೊಡ್ಕೊಂಡ್ ಹೋಗ್ತದೆ, ಅದೇ ಪರಿಸ್ಥಿತಿ. ಇದಕ್ ಮುಂಚೆ ಒಂದು ಆಕ್ಸಿಡೆಂಟ್ ಆಗಿ ಇಲ್ಲಿ ತೀರೋಗಿದ್ದಾರೆ. ಎಷ್ಟೋ ಕೆಲವು ಆಕ್ಸಿಡೆಂಟ್ಗಳಾಗಿದೆ ಇಲ್ಲಿ. ಇದು ಯಾರಕ್ಕೆ ಗಮನಕ್ಕೆ ಬರ್ತಾ ಇಲ್ಲ. ಎಷ್ಟ್ ಸಲ ಇದು ವಿಡಿಯೋ ಒಂದ್ಸಲಿ ಇನ್ನೊಂದ್ಸಲಿ ವಿಡಿಯೋ ಮಾಡಿ ಹಾಕಿದೀವಿ ನಾವು. ಆ ಟೈಮ್ನಲ್ಲಿ ಆ ನಮ್ ಸರ್ಕಲ್ ಇನ್ಸ್ಪೆಕ್ಟರ್ ಬಂದು ಅವರು ಬಂದು ಇದು ಇಲ್ಲಿ ಸ್ಟ್ಯಾಂಡ್ ಮಾಡ್ಬಿಟ್ಟಿದ್ರು ಗಾಡಿಗಳು ರೋಡಾಗ, ಒಂದೇ ಕಡೆ ಒಂದ್ ಕಡೆ ರೋಡ್ ಬ್ಲಾಕ್ ಮಾಡ್ಬಿಟ್ಟಿದ್ರು. ಅದು ವ್ಯವಸ್ಥೆ ಮಾಡಿ ಎತ್ತಿದ್ದೀವಿ. ಇವಾಗ ಈ ಪರಿಸ್ಥಿತಿ ಏನಂದ್ರೆ ಈ ಹಲ್ಲೆ ಬಿದ್ಬಿಟ್ಟಿದೆ ರೋಡ್, ಅಲ್ಲಿನೂ ಅಲ್ಲೇ, ಇಲ್ಲಿ ಬೈಪಾಸ್ ಬೇರೆ, ಇದು ಅಂಗಡಿಗಳೈತೆ, ಟ್ರಾಫಿಕ್ ಎಲ್ಲಾ ಕಡೆಯಿಂದ ಈ ಕಡೆನೇ ಬರೋದು, ಮಾಲೂರ್ ಕಡೆಯಿಂದ, ಬೆಟ್ಟದ ಕಡೆಯಿಂದ, ಬೆಂಗಳೂರ್ ಕಡೆಯಿಂದ ಬರ್ತಾರೆ. ತುಂಬಾ ತೊಂದರೆ ಆಗ್ತದೆ. ನೀವೇ ನೋಡ್ತಾ ಇದ್ರಿ ನೋಡಿ ಪರಿಸ್ಥಿತಿ ಹೆಂಗೈತೆ ಅಂತ. ಇವಾಗ್ಲೇ ನೀವು ನೋಡ್ಬಿಟ್ಟು ಈ ವಿಡಿಯೋ ನೋಡ್ಬಿಟ್ಟು ಈ ಪಿ ಡಬ್ಲ್ಯೂ ಡಿ ಅದು ಯಾರಿಗೆ ಸಂಬಂಧ ಪಡ್ತದ ಅವ್ರು ಬಂದು ಇಲ್ಲಿ ಕೆಲಸ ಮಾಡ್ಕೊಡ್ಬೇಕಂತ ನಿಮ್ಮ ಹತ್ರ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
ಈ ರೋಡ್ನಿಂದ ನಮ್ಗೆ ಜಾಸ್ತಿ ತೊಂದರೆ ಆಗಿದೆ. ಈ ಬಸ್ಗಳು ಅಡ್ಡ ಬಂದ್ಬಿಟ್ರೆ ಗಾಡಿಗಳವರೆಲ್ಲ ಇಲ್ಲಿ ಬಿತ್ತಾ ಇದಾರೆ ಇಲ್ಲಿ ಕೆಳಗಡೆ. ಮೊನ್ನೆ ಒಬ್ರು ಸ್ಪಾಟ್ ಔಟ್ ಆಗಿದ್ದಾರೆ ಇಲ್ಲಿ ಬಸ್ ಒಂದು ಹೊಡ್ಬಿಟ್ಟು ಒಬ್ನು. ಇದು ಬಿಟ್ರೆ ಆ ರೋಡುನು ಹಂಗೆ ಆಗ್ತಾ ಐತೆ ನಮ್ಗೆ. ಇದು ಬಿಟ್ರೆ ಅಲ್ಲಿ ಎಲ್ಲಾ ಕಚರ ಎಲ್ಲ ತಗೊಂಡ್ ಬಂದ್ ಮುನ್ಸಿಪಾಲಿಟಿ ಅವ್ರು ತಗೊಂಡ್ ಬಂದ್ ಹಾಕ್ತಾ ಇದಾರೆ. ವಿಡಿಯೋ ನನ್ನ ಹತ್ರ ಐತೆ, ನಮ್ಮ ಹತ್ರ ವಿಡಿಯೋ ಐತೆ. ಅದ್ರ ಬೇಕಂತ ತೋರ್ಸಿ ಅಂದ್ರೆ ಇವಾಗ ಇಲ್ಲೇ ತೋರ್ಸ್ತೀನಿ ನಾನು. ಮುನ್ಸಿಪಾಲಿಟಿಗೆ ಗಾಡಿ ಅವೆಲ್ಲ ಕಚರ ಎಲ್ಲ ಹೊಂದಲ್ರಿ, ಕೆತ್ತ ಗಲಾಟೆ ಆಗಿರೋದು ಸುಮ್ರಿ ನೀವು. ಈ ಕಚರನಲ್ಲಿ ಮುನ್ಸಿಪಾಲಿಟಿ ಗಾಡಿನ ಕಚರ ಹಾಕ್ತಾ ಇದಾರೆ ಅಲ್ಲಿ ಬಂದ್ಬಿಟ್ಟು. ಬೇರೆ ಅವ್ರದ್ದು ಬಿಟ್ಬಿಡಿ, ಹೋಟೆಲ್ ಇಲ್ಲವರೆಲ್ಲ ಹಾಕ್ತಾ ಇದಾರೆ, ಮುನ್ಸಿಪಾಲಿಟಿ ಗಾಡಿಯವರು ಹಾಕ್ತಾ ಇದಾರೆ ನೋಡಿ ಇಲ್ಲಿ ಮುನ್ಸಿಪಾಲಿಟಿ ಗಾಡಿಗಳವರೆಲ್ಲ ಹಾಕ್ತಾ ಇರೋದು.
ಕೋಲಾರ ಇದೆಲ್ಲ ನೀರು ಮೇಲ್ಗಡೆಯಿಂದ ಬಂದು ಇಲ್ಲಿ ಎಲ್ಲ ನಿಂತ್ಕೊಂತದೆ. ಇಲ್ಲಿ ನೀರು ಹೋಗಕ್ಕೆ ಚಾನ್ಸ್ ಇಲ್ಲ, ಜಾಗನೇ ಇಲ್ಲ.
ಜಾಗ ಇಲ್ಲ, ಎಲ್ಲ
ಪೂರಾ ಬಂದು ನಾಲೆ
ಹಾಂ
ಪೂರಾ ನಾಲೆ ಬ್ಲಾಕ್ ಹೋಗಿ.
ಹಾಂ, ಕಷ್ಟ ತಕ್ಲೀಫ್ ಆಯ್ತು.
ಸರ್, ಐದು ವರ್ಷದಿಂದ ಐದು ಆರು ವರ್ಷದಿಂದ ಇದೇ ಥರ ಆಗ್ತಾ ಇದೆ.
ಹಾಂ,
ಆರು ವರ್ಷದಿಂದ ಇದೇ ಥರ ಆಗ್ತಾ ಇದೆ. ನಿನ್ನೆ ಒಂದು ಲೇಡಿ ಇಲ್ಲಿ ಬಂದು ಮಗುನ ಹಿಡ್ಕೊಂಡು ಬಿದ್ದೋದ್ರು. ಲೇಡಿ ಹಳ್ಳ ಇರೋದು ಗೊತ್ತಾಗೋದಿಲ್ಲ, ನೀರಿದೆ, ಹಳ್ಳ ಇರೋದು ಗೊತ್ತಾಗೋದಿಲ್ಲ, ನೀರಿದೆ ಅಂತ ಹೋಗ್ತಾ ಇದ್ರು.
ಹಾಂ,
ಲೇಡಿ ಮಗುನ ಹಿಡ್ಕೊಂಡು ಬಿದ್ದೋದ್ಲು. ಸರಿಯಾದ ಹೋಟ್ಲ್ ಕಡೆ ನೋಡ್ತಾರೆ, ಬಿದ್ದೋಗಿದ್ದೆ ನೀರು ಹೋಟ್ಲ್ ಕಡೆ ನೋಡ್ತಾರೆ.
ಮೋರಿ ಸರಿ ಇಲ್ಲ ಇಲ್ಲಿ, ಮೋರಿ ಎಲ್ಲ ಬ್ಲಾಕ್ ಆಗ್ಬಿಟ್ಟಿದೆ.
ಇನ್ನೇನು ನಮ್ಗೇನು ಗೊತ್ತಾಗತ್ತೆ ಹೇಳಿ? ಬಂದೆ ನೋಡಿ ಈ ಥರ ಅಲ್ಲಿ ಸ್ವಲ್ಪ ಆ ಕಡೆ ತೋರಿಸಿ ನೋಡಿ, ಆ ಥರ ಬಂದಿದೆ, ನೀರಿದೆ ಅಂತ ಬರ್ತಾರೆ, ಬಂದು ಬಿದ್ದು ಹೋಗ್ತಾರೆ.
ಮಳೆ ಬೀಳ್ದ್ರೆ ಸಾಕು ಸರ್, ಅಲ್ಲಿ
ಬಿದ್ದೋಗಿದೆ ಪಾಪ ಒಂದು ಲೇಡಿ, ಅವಳು ಏನೋ ಹೂವು ಏನೋ ತಗೊಂಡು ಹೋಗ್ತಾ ಇದ್ದಾರೆ, ಮಗುನ ಹಿಡ್ಕೊಂಡು ಬಿದ್ದೋದ್ಲು. ಬಿದ್ದೋಗಿದೆ ಹೋಟ್ಲ್ ಥರ, ಹೋಟ್ಲ್ ಕಡೆ ನೋಡ್ತಾಳೆ, ಏನು ಮಾಡೋದು?
हाँ, मेन नाले नहीं साहब, नाले पूरे ब्लॉक हो को ही, पानी जाने जगह न है इधर वार। पूरा पानी दो ऊपर से पूरा आको इधर ही पूरा स्टॉक होता पानी, पानी जाने जगह न है इधर वार।
ಆ ಕಡೆ ನೋಡಿದ್ರೆ ಅಲ್ಲಿ ಅಲ್ಲಿ ಅಲ್ಲಿಂದ ಬರೋದು ನೀರು, ಅಲ್ಲಿಂದ ಬಂದಿದೆ ಇಲ್ಲಿ ಜಾಮ್ ಆಗಿಬಿಡುತ್ತೆ.
उधर हाइट कर डालिए, वो साइड हाइट हो को है, इधर वार डाउन होगा पूरा, इधर वार पानी पूरा खट्टा, इधर पानी जाने जगह न है, वैसा होगा इधर वार। हाँ, आदमी गिरा का कौन भी आने, एक आदमी नहीं आ रहा है यहाँ, दो साल से आदमी नहीं आ रहा इधर वार।
ಅವೇ ಸ್ವಲ್ಪ ಹಿಂದೆ ಬನ್ನಿ. ಹ್ಞೂ, ಬಂದ್ಬಿಡಿ ಬನ್ನಿ. ಹಾಂ,
वैसा पार्किंग रो काम होता बेड़ा इधर वार पार्किंग को ये ಗಾಡಿ ಆತಿ नहीं इधर ವಾರ್। ವ್ಯಾಪಾರ ಮಾಡಕ್ಕೆ ಕಷ್ಟ ಆಗ್ಬಿಟ್ಟಿದೆ ಇಲ್ಲಿ. ಊಟಕ್ಕೆ ಬರ್ತಾರೆ, ಊಟಕ್ಕೆ ಇಲ್ಲಿ ನಿಂತ ಈ ತರ ಇದ್ರೆ ಬರ್ತಾರ ಯಾರಾದ್ರೂ?
ಎಷ್ಟೋ ಜನ ಎಲ್ಲಿ.
ಯಾರು ಬರಲ್ಲ.
ನೋಡ್ಕೊಂಡು ಹೋಗ್ಬಿಡ್ತಾರೆ ಅಷ್ಟೇ ಆಗೋದು.
ಎರಡು ವರ್ಷದಿಂದ ತೊಂದರೆ ಆಗ್ಬಿಟ್ಟಿದೆ ಇಲ್ಲಿ.
ಪರಿಸ್ಥಿತಿ ಕೋಲಾರದ ಮೇನ್ ಎಂಟ್ರೆನ್ಸ್ ಇದು. ಈ ಎಂಟ್ರೆನ್ಸ್ ನಲ್ಲಿ ನಮ್ಮ ಈ ಎಂಟ್ರೆನ್ಸ್ ನಲ್ಲಿ ನಮ್ಮ ಎಲ್ಲಾ ಅಧಿಕಾರಿಗಳು ಈ ಈ ರೋಡ್ ನಲ್ಲಿ ಓಡಾಡೋದು. ಡಿ ಸಿ ಸಾಹೇಬ್ರಾಗ್ಲಿ, ನಗರಸಭೆ ಅಧಿಕಾರಿ ಆಗ್ಲಿ, ನಮ್ಮ ಪಿ ಡಬ್ಲ್ಯೂ ಡಿ ಅಧಿಕಾರಿ ಆಗ್ಲಿ, ಎಲ್ಲಾ ಅಧಿಕಾರಿಗಳು ಕೋಲಾರ ಡಿಸ್ಟ್ರಿಕ್ಟ್ ಈ ರೋಡ್ ನಲ್ಲೇ ಓಡಾಡೋದು. ಮೇನ್ ಎಂಟ್ರೆನ್ಸ್ ನಲ್ಲಿ ಈ ತರ ಇದೆ. ಎಲ್ಲರೂ ನೋಡ್ತಾರೆ, ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ಬಟ್ ಯಾರು ಇದ್ರ ಮೇಲೆ ಗಮನ ಕೊಡ್ತಾ ಇಲ್ಲ. ದಯವಿಟ್ಟು ಎಲ್ಲ ಅಧಿಕಾರಿಗಳ ಮೇಲೆ ನಾನು ಒಂದು ವಿನಂತಿ ಏನ್ ಮಾಡೋದಂದ್ರೆ, ಇಲ್ಲಿ ಆಕ್ಸಿಡೆಂಟ್ ಆಗಿ ಹೆಣ್ಮಕ್ಳು ಓಡಾಡೋದು, ಇದು ಮಾಡೋದು ಬಹಳ ಪ್ರಾಬ್ಲಮ್ ಆಗ್ಬಿಟ್ಟಿದೆ. ರೋಡ್ ಬಹಳ ಇಗ್ಗಟ್ಟಾಗ್ಬಿಟ್ಟಿದೆ. ದಯವಿಟ್ಟು ಈ ರೋಡ್ ನ ಸರಿ ಮಾಡಿದ್ರೆ ನಿಮ್ಮ ಒಂದು ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಯಾಕಂದ್ರೆ ನಮ್ ಕೋಲಾರ ಮೇನ್ ಇದು ಎಂಟ್ರೆನ್ಸ್ ಇದು. ಎಂಟ್ರೆನ್ಸ್ ಈ ತರ ಇದ್ರೆ ಒಳಗಡೆ ಯಾವ ತರ ಇದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಮುಂದ್ಗಡೆ ನೋಡಿದ್ರೆ ಯು ಜಿ ಡಿ ತುಂಬೋಗ್ಬಿಟ್ಟು ನೀರೆಲ್ಲ ರೋಡ್ ಮೇಲೆ ಓಡಾಡ್ತಾ ಇದೆ. ಅದು ಯಾರು ನೋಡ್ತಾ ಇದಾರಲ್ಲ. ಆ ಗಲೀಜ್ ನೀರ್ ಮೇಲೆನೆ ಟೂ ವೀಲರ್ಸ್ ಇರು ಅವರು ಓಡಾಡ್ತಾ ಇದ್ದಾರೆ. ಯಾರು ನೋಡ್ತಾ ಇಲ್ಲ. ಯಾರಿಗೆ ಇದು ಸಂಬಂಧ ಪಟ್ಟಿದೆ ಅಂತ ಅವರು ವಿಚಾರಿಸ್ಕೊಂಡು ಸ್ವಲ್ಪ ದಯವಿಟ್ಟು ಇದನ್ನ ಕ್ಲೀನ್ ಆಗಿ ಇದು ರೋಡ್ ಮಾಡಿ ಜನಗಳನ್ನು ಅನುಕೂಲ ಮಾಡಿಕೊಟ್ರೆ ಬಹಳ ಇದು ಅಂತ ನಾನು ಒಂದು ವಿನಂತಿ ಮಾಡ್ತೀನಿ ತಮ್ಮ ಹತ್ರ ಸರ್.